ನಳಿನಿ, ನಿನ್ನ ಮೈಕಾಂತಿಗೊಪ್ಪುವ ತಳತಳ ಒಳಿಸುವ ಬಂಗಾರದ ಒಡವೆಯನ್ನು ಒಡಿಸಿ ಕಾಲ್ಗೆಜ್ಜೆಯ ನೂಪುರಗೈಯುತ್ತ ನವಿಲಿನಂತೆ ನರ್ತಿಸುವ ನಿನ್ನ ನರ್ತನೆ ವೈಯಾರ ವನಪು ನನ್ನನ್ನು ಹುಚ್ಚನನ್ನಾಗಿ ಮಾಡಿದೆ.
ಚಂದ್ರು, ನಿಮ್ಮ ರೂಪ ಈ ಯೌವನ ಸಿರೆಯಲ್ಲಿ ಸೆರೆಯಾಳಾದ ನಾನು ಸದಾ ನಿಮ್ಮ ತೋಳತಕ್ಕೆಯ ಬಿಗಿದಪ್ಪಿಯಲ್ಲಿ ನಾನು ಹೀಗೇ ಕಾಲ ಕಳಿಬೇಕೆನ್ನುವುದೇ ನನ್ನ ಆಸೆ.
<laughs> ನಿನ್ನಾಸೆ ನನ್ನ ಆಸೆ, ಆದರೂ ಅದಕ್ಕೂ ಕಾಲ ಕೂಡಿ ಬರಬೇಕಲ್ಲ ನಳಿನಿ.
ಪ್ರೇಮ ಸಂಕೋಲೆಯಲ್ಲಿ ನಾವು ಒಂದಾಗಿರುವಾಗ ನಮಗೆ ಸುಖಮಯವಾಗಿ ಜೀವನ ಸಾಗಿಸಲು ಯಾವ ಆತಂಕವೂ ಇಲ್ಲವಲ್ಲ.
ನೋಡು ನಳಿನಿ, ಜೀವನದಲ್ಲಿ ಒಂದು ಕ್ಷಣದ ಆಟವಲ್ಲ. ನಾನು ಜನಕ್ಕಂತೂ ಎಂದು ಅಂಜಿಲ್ಲ, ಮುಂದಾದರೂ ಅಂಜುವುದು ಇಲ್ಲ. ಆದರೆ ಮನಕ್ಕಾದರೂ ಅಂಜಿ ಬಾಳಬೇಕಲ್ಲ.
ಮನವೆರಡು ಒಂದಾಗಿ ತನ್ನ ತನುಗಳು ಸೇರಿ ಸುಖವಾಗಿ ಆಗಿರುವಾಗ ಈಗ ನೀವು ಅಂಜಿಕೆ ಏಕೆ, ಆತಂಕವೇಕೆ?
ನೋಡು ನಳಿನಿ, ಜೀವನ ಒಂದು ಕ್ಷಣದ ಆಟವಲ್ಲ, ಕೊನೆಯವರೆಗೂ ಕೂಡಿ ಬಾಳಬೇಕು. ಅದಕ್ಕಾಗಿ ದೀರ್ಘವಾಗಿ ಆಲೋಚಿಸುತ್ತಿರುವೆ.
ಅಬ್ಬಾ, ಈ ಆಲೋಚನೆಯಲ್ಲೇ ಅರ್ಧ ವಯಸ್ಸು ಹೋದ್ರೆ ಹೇಗೆ ಅಂತ.
<laughs> ಮುಂದಾಲೋಚನೆ ಮಾಡದಷ್ಟು ಮಂದ ಬುದ್ಧಿಯ ಕುರಿ ನಾನಲ್ಲ. ಆದರೂ ಅದಕ್ಕೂ ಕಾಲ ಕೂಡಿ ಬರಬೇಕು.
ಮತ್ತೇಕೆ ಮತ್ತೇಕೆ ಆದರೆ ಎಂಬ ಉದ್ಗಾರ?
ನೋಡು ನಳಿನಿ, ನಾವಿಬ್ಬರು ಸುಖ ಸಾಮ್ರಾಜ್ಯದಲ್ಲಿ ರಾಜರಾಣಿಯರಾಗಿ ಮೆರೆಯಬೇಕಾದರೆ ಹಣ ಬೇಕು.
ಓಹೋ, ನಿಮಗೆ ಹಣ ಮುಖ್ಯನೋ ಇಲ್ಲ ಪ್ರೀತಿ ಮುಖ್ಯನೋ?
<laughs> ಮೊದಲು ಹಣ, ನಂತರ ಪ್ರೀತಿ, ಪ್ರೇಮ, ವಿಶ್ವಾಸ ಎಲ್ಲ.
ಛೇ, ಗಂಡು ಹಣಕ್ಕಾಗಿ ಎಲ್ಲಿಯವರೆಗೂ ತನ್ನನ್ನು ತಾನು ಮಾರಿಕೊಳ್ಳುವನೋ ಅಲ್ಲಿಯವರೆಗೂ ಹೆಣ್ಣಿಗೆ ಶಾಂತತೆಯೇ ಇಲ್ಲ. ಅವಳಿಗೆ ಎಂದಿಗೂ ಕಣ್ಣೀರಿನ ಗೋಳೇ ಗತಿ. ಅಂದ ಹಾಗೆ ನಿಮ್ಮನ್ನು ಕೈ ಹಿಡಿಯಲು ನಾನು ಎಷ್ಟು ಹಣ ಕೊಡಬೇಕು?
ಅಂದರೆ ನನ್ನ ಬೆಲೆ ಕಟ್ಟುವೆಯಾ?
ಗಂಡೆಂಬ ಸಂತೆಯಲ್ಲಿ ನೀವು ಗೂಳಿ ಹಾಗೆ ಕೆಳಗಿಳಿದುವಾಗ ನಾನು ನಿಮ್ಮನ್ನು ಕೊಂಡುಕೊಳ್ಳಲು ಬನ್ನಲು ನಾನು ನಿಮಗೆ ಬೆಲೆ ಕಟ್ಟುವುದರಲ್ಲಿ ತಪ್ಪೇನಿದೆ ಹೇಳಿ?
ನಳಿನಿ, ತಪ್ಪು ತಿಳಿಯಬೇಡ. ನಾವಿಬ್ಬರು ಸುಖ ಸಾಮ್ರಾಜ್ಯದಲ್ಲಿ ರಾಜರಾಣಿಯರಾಗಿ ಮೆರೆಯಬೇಕಾದರೆ ಮುಖ್ಯವಾಗಿ ಕನಿಷ್ಠ ಪಕ್ಷ 50 ಲಕ್ಷ ರೂಪಾಯಿ ಆದರೂ ಬೇಕೇ ಬೇಕು ತಾನೆ.
ಏನು, ಕೇವಲ 50 ಲಕ್ಷನ?
ಏಕೆ ನಳಿನಿ, ನನ್ನ ಮಾತಿಗೆ ಇಷ್ಟೊಂದು ಅಲಕ್ಷ್ಯ?
ನಾನು ಮನಸ್ಸು ಮಾಡಿದ್ರೆ ಬರೀ ಮೂರೇ ಮೂರು ರಾತ್ರಿಯಲ್ಲಿ 50 ಲಕ್ಷ ಏಕೆ, 3 ಕೋಟಿಯನ್ನು ಸಹ ತರುತ್ತೇನೆ.
ನಳಿನಿ, ಏನು ಮಾತನಾಡುತ್ತಿರುವುದು? ಇಂತಹ ಅಸಹ್ಯ ಶಬ್ದಗಳನ್ನು ಮಾತನಾಡಲು ನಾಚಿಕೆಯಾಗುವುದಿಲ್ಲವೇ?
ನಾಚಿಕೆ ತೊರೆದು ನೃತ್ಯ ಮಾಡುವ ನನಗೆಲ್ಲಿಂದ ಬರಬೇಕು ನಾಚಿಕೆ? ನಾಚಿಕೆ? ಹಣ ಕೊಡುವ ಹೆಣ್ಣು ಮಕ್ಕಳಿಗೆ ಕೊರಳಲ್ಲಿ ತಾಳಿ ಕಟ್ಟುವ ನಿನಗೇ ನಾಚಿಕೆ ಇಲ್ಲ ಅಂದ ಮೇಲೆ ನನಗೇಕೆ ಬರಬೇಕು ನಾಚಿಕೆ?
ನೋಡು ನಳಿನಿ, ನೀನೇ ಏಕೋ ಇತ್ತಿತ್ತಲಾಗಿ ಅತಿಯಾಗಿ ಮಾತನಾಡುತ್ತಾರೆ.
ನೀವೇನು ಕಮ್ಮಿನಾ? ನೀವು ಅತಿಯಾಗಿ ಕೇಳುತ್ತಿರುವಾಗ ನಾನು ಅತಿಯಾಗಿ ಮಾತಾಡುವುದು ತಪ್ಪೇ? ನೋಡಿ, ಇನ್ನೇನು ಹೇಳ್ತೀರಾ ನೀವೇ ಹೇಳಿ.
ಏನು ಹೇಳಿದೆ ನೀನು?
ಈ ಮೂರು ರಾತ್ರಿಯಲ್ಲಿ ನಾನು 3 ಕೋಟಿ ತರುತ್ತೇನೆ ಅಂತ ಹೇಳಿದ್ನಲ್ಲ, ಅದೇ ನಿಮಗೆ ಅಸಹ್ಯವಾಯಿತಲ್ಲವೇ?
ಹೌದು ಮತ್ತೆ.
ಹಾಗಲ್ಲ ಚಂದ್ರು, ನಾನು ಹೇಳುತ್ತಿರುವುದು ನಿಮಗೆ ಅರ್ಥವಾಗಿಲ್ಲ.
ಸರಿ, ಆದರೂ ಕೊನೆಯವರೆಗೂ ನಿನ್ನ, ಆದರೆ ಮತ್ತೆ ಕಂಡವರ ಎದುರು ನಿನ್ನ ಅಂಗಾಂಗಗಳನ್ನು ಪ್ರದರ್ಶಿಸಿ ಹಣ ಸಂಗ್ರಹಿಸುವೆಯಾ?
ಮತ್ತೇನು, ಇಷ್ಟಪಟ್ಟ ಗಂಡನ್ನು ನಾನು ಪಡೆದುಕೊಳ್ಳಬೇಕೆಂದ್ರೆ ನಾನು ಈ ಅಂಗವನ್ನು ಪ್ರದರ್ಶಿಸಿ ನೃತ್ಯ ಮಾಡುವುದರಲ್ಲಿ ತಪ್ಪೇನಿದೆ ಹೇಳಿ?
ನೋಡು ನಳಿನಿ, ಇಂದೇಕೋ ನಮ್ಮಿಬ್ಬರ ಮದುವೆ ನಮ್ಮಿಬ್ಬರ ನಡುವೆ ವಿರಸವೇ ತಲೆದೋರುತ್ತದೆ. ಈ ವಿಷಯ ಇಲ್ಲಿಗೆ ಸಾಕು. ಮೊದಲು ಡ್ರಿಂಕ್ಸ್ ತೆಗೆದುಕೊಂಡು ವಿಶ್ರಾಂತಿ ಪಡೆಯೋಣ ನಡೆ.
ನೋಡಿ ಮಿಸ್ಟರ್ ಚಂದ್ರು, ನಾನು ಹಿಂದೆ ನಿಮಗೆ ಕಠೋರವಾಗಿ ಹೇಳ್ತಾ ಇದ್ದೀನಿ, ನೀವೇನಾದ್ರೂ ನನಗೆ ಮೋಸ ಮಾಡಿದ್ದು ಸತ್ಯವಾದ್ರೆ ನಿಮ್ಮ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಈ ನಾಯಿ ಹಂದಿಗಳಿಗೆ ನಿಮ್ಮ ಆಹಾರವಾಗಬೇಕಾಗುತ್ತದೆ.
ನಳಿನಿ, ಹೆಣ್ಣಾದ ನಿನಗೆ ಇಷ್ಟೊಂದು ಧೈರ್ಯ ಸ್ಥೈರ್ಯಗಳು ಮನೆ ಮಾಡಿರಬೇಕಾದರೆ ಇನ್ನು ಜೋಡು ಗುಂಡಿಗೆಯ ಈ ಗಂಡಿಗೆ ಎಷ್ಟು ಧೈರ್ಯವಿರಬೇಡ. ಅಂತೂ ನನ್ನ ಬಾಳಿನಲ್ಲಿ ಚೆಲ್ಲಾಟ ಮಾಡುವ ಚತುರೇ ನೀನು. ನಿನ್ನ ಚತುರ್ಮತಿಗೆ ನನ್ನ ವಿಷ ಮಿಶ್ರಿತ ನೀರೆರೆದು ಅದು ಅಲ್ಲಿಯೇ ಬಾಡಿ ಬಸವಳಿಯುವಂತೆ ಮಾಡದಿದ್ದರೆ ಈ ಚಂದ್ರಗುತ್ತಿಯ ಚಂದ್ರಕಾಂತನೇ ಅಲ್ಲ.